ಕಿಷ್ಕಿಂದೆಯ ಹನುಮನ ದರ್ಶನ ಬಳಿಕ ಅಯೋಧ್ಯ ಬಾಲರಾಮನ ದರ್ಶನ ಮಾಡಿ ಹೆಚ್ಚು ಪುಣ್ಯ ಪ್ರಾಪ್ತಿ ಲಭಿಸುತ್ತದೆ. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಸೋಮವಾರದಂದು ಜರುಗಿದ್ದು ವಿಶ್ವದಲ್ಲಿ ಸುವರ್ಣ ಅಕ್ಷರದಿಂದ ಬರೆದಿಡುವ ದಿನವಾಗಿದೆ. ಈ ಹಿನ್ನೆಲೆಯಲ್ಲಿ ಹನುಮ ಜನಿಸಿದ ನಾಡು ಎಂದು ಹೆಸರಾದ ಕೊಪ್ಪಳ ಜಿಲ್ಲೆಯ ಕಿಷ್ಕಿಂಧ ಅಂಜನಾದ್ರಿ ಪುಣ್ಯಕ್ಷೇತ್ರಕ್ಕೆ ದರ್ಶನ ಮಾಡುವುದರ ಮೂಲಕ ಬಳಿಕ ಅಯೋಧ್ಯೆಯ ಶ್ರೀರಾಮನ ಜನ್ಮಸ್ಥಳಕ್ಕೆ ದರ್ಶನ ಪಡೆಯುವುದರಿಂದ ಹೆಚ್ಚು ಹೆಚ್ಚು ಪುಣ್ಯ ಲಭಿಸುತ್ತದೆ ಎಂದು ದತ್ತ ಭಜನಾ ಮಂಡಳಿಯ ಅಧ್ಯಕ್ಷ ಜಗನ್ನಾಥರಾವ್ ಅಳವಂಡಿ ಹೇಳಿದರು. ರಾಮನ ಬಂಟನಾದ ಹನುಮಂತನ ದರ್ಶನ ಮಾಡುವುದರಿಂದ ಶ್ರೀರಾಮನ ದರ್ಶನ ಮಾಡುವುದಷ್ಟೇ ಅನುಗ್ರಹ ದೊರೆಯಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ವಿಪ್ರ ಸಮಾಜದ ರಾಘವೇಂದ್ರ ಅಳವಂಡಿಕರ್ ಮಾತನಾಡಿ, ಹಿರಿಯರು ಕಂಡ ಕನಸು ನನಸಾಗಿದೆ. ಹಲವು ದಶಕಗಳ ಹೋರಾಟಕ್ಕೆ, ತ್ಯಾಗ ಬಲಿದಾನಕ್ಕೆ ಸಂದ ಗೌರವ ಇದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು.
ಕೊಟ್ಟಿದ್ದಾರೆ. ಕರಸೇವಕರು ಎಷ್ಟೋ ಜನ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಯಾಕೆ ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಸ್ಥಾಪನೆ ಆಗಲೇಬೇಕು ಅಂತಕ್ಕಂಥ ಒಂದು ಉತ್ಸಾಹದಿಂದ ಒಂದು ಇದರಿಂದ ಎಲ್ಲರೂ ಇದನ್ನು ಮಾಡಿದ್ದಾರೆ. ಅದು ಒಂದು ಪ್ರತಿಫಲ ಈಗ ನಾವು ನಾಳೆ ಕಾಣ್ತಾ ಇದ್ದೇವೆ. ನಾಳೆ ಅಲ್ಲಿ ರಾಮಲಲ್ಲಾನ ಒಂದು ಪ್ರತಿಷ್ಠಾಪನೆಯನ್ನು ಆಗ್ತದೆ. ಆ ಒಂದು ಪ್ರತಿಷ್ಠಾಪನೆಯನ್ನು ಕಣ್ತುಂಬಲಿಕ್ಕೆ ನಮ್ಮಂಥ ಒಂದು ಪುಣ್ಯಾತ್ಮರು ಯಾರು ಇಲ್ಲ ಅಂತಕ್ಕಂಥ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ನಮ್ಮ ಈಗ ಏನಾಗ್ತದೆ, ಕೆಲವೊಂದು ಕಡೆ ಈಗ ಮಂತ್ರಾಲಯಕ್ಕೆ ನಾವು ಹೋಗ್ತಿದ್ದೀವಿ. ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಮಂಚಾಲಮ್ಮನ ದರ್ಶನ ಮಾಡಿಕೊಂಡೇ ನಾವು ಮಂತ್ರಾಲಯದಲ್ಲಿ ರಾಯರ ದರ್ಶನ ಮಾಡ್ಕೊಳ್ತೀವಿ. ಹಾಗೇನೆ ನಾವು ಕಾಶಿಗೆ ಹೋಗಿ ಬಂದರೆ ರಾಮೇಶ್ವರಕ್ಕೆ ಹೋಗಬೇಕು, ರಾಮೇಶ್ವರಕ್ಕೆ ಹೋಗಿ ಬಂದಮೇಲೆ ಮತ್ತೆ ಕಾಶಿಗೆ ಹೋಗಬೇಕು. ಅಂದರೆ ಪುಣ್ಯ ಪ್ರಾಪ್ತಿ, ನಮಗೆ ಹೆಚ್ಚಿನ ಪುಣ್ಯ ಫಲ ಬರಬೇಕಾದ್ರೆ ಆ ಥರ ನಾವು ಎಷ್ಟೋ ಒಂದು ಸಂದರ್ಭದಲ್ಲಿ ನಾವು ನೋಡ್ತಿರ್ತೀವಿ. ಅದೇ ರೀತಿ ಈಗ ನಮ್ಮ ಒಂದು ಪ್ರತೀತಿಯಲ್ಲಿ ಇರ್ತಕ್ಕಂಥ ನಮ್ಮ ಅಂಜನಾದ್ರಿ ಬೆಟ್ಟದಲ್ಲಿ ನಮ್ಮ ಹನುಮನ ಜನ್ಮ ಆಗಿದೆ. ಆ ಹನುಮ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ. ರಾಮನಿದ್ದಲ್ಲಿ ಹನುಮ, ಹನುಮನಿದ್ದಲ್ಲಿ ರಾಮ, ರಾಮ ರಾಮ ಹನುಮ ಹನುಮ ಅಂತಕ್ಕಂಥ ಒಂದು ಸ್ವತಂತ್ರದಲ್ಲಿ ನಾವು ಹನುಮನ ನೆಕ್ಸ್ಟ್ ಮುಂದೆ ಯಾರಾದರೂ ನಾವು ಅಯೋಧ್ಯೆಗೆ ಹೋದರೆ ಒಂದು ಪರಿಪಾಠವನ್ನು ಹಾಕ್ಕೊಂಡ್ರೆ ನಮ್ಮೆಲ್ಲರಿಗೂ ಮನಸ್ಸಿಗೆ ಶಾಂತಿ ಸಿಗ್ತದೆ, ಹೆಚ್ಚಿನ ಪ್ರತಿಫಲ ಸಿಗ್ತದೆ, ಪುಣ್ಯ ಸಿಗ್ತದೆ ಅಂತಕ್ಕಂಥ ಒಂದು ಯೋಚನೆ ಏನು ಬಂದದಂದ್ರೆ, ನಾವು ಯಾರಾದರೂ ಮುಂದೆ ಅಯೋಧ್ಯೆಗೆ ಹೋಗೋದಾದರೆ ಮೊದಲು ಅಂಜನಾದ್ರಿ ಬೆಟ್ಟದಲ್ಲಿರ್ತಕ್ಕಂಥ ಹನುಮನ ದರ್ಶನವನ್ನು ಮಾಡಿಕೊಂಡು ನಾವು ಅಯೋಧ್ಯೆಯಲ್ಲಿ ರಾಮ ದರ್ಶನ ಮಾಡಿದರೆ ಅತ್ಯಂತ ಫಲಪ್ರಾಪ್ತಿ ಆಗ್ತದೆ, ಪುಣ್ಯವನ್ನು ಬಹಳ ಲಭಿಸ್ತದೆ ಅಂತ.
ವಿಜೃಂಭಣೆಯಿಂದ ನಾವು ಅದನ್ನು ಸ್ವಾಗತ ಮಾಡ್ತಾ ಇದ್ದೇವೆ. ಈ ನಮ್ಮ ಅಯೋಧ್ಯೆಯಲ್ಲಿ ನಾಳೆ ದಿನ ಏನು ಬಾಲರಾಮಮೂರ್ತಿ ಸ್ಥಾಪನಾ ಮತ್ತು ಏನು ಕಾರ್ಯಕ್ರಮ ನಡೀತಾ ಇದೆ, ಅದಕ್ಕೆ ಕೇವಲ ನಮ್ಮ ಸನಾತನ ಹಿಂದೂ ಧರ್ಮದ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವವನ್ನು ನಮ್ಮನ್ನು ನೋಡ್ತಾ ಇದೆ. ಆ ಒಂದು ಧರ್ಮ ಕಾರ್ಯದಲ್ಲಿ ಬಾಲ ಶ್ರೀರಾಮಮೂರ್ತಿಯ ದರ್ಶನ ಪಡೆದು ನಾವು ಧನ್ಯರಾಗಲಿಕ್ಕೆ ಬಹಳದಿಂದ ಕಾತುರದಿಂದ ಕಾಯ್ತಾ ಇದ್ದೇವೆ. ಇಲ್ಲಿ ಒಂದು ನಾವು ಮುಖ್ಯವಾಗಿ ಗಮನಿಸಬೇಕಾದಂಥ ವಿಷಯ, ನಾನು ತಿಳಿದ ಮಟ್ಟಿಗೆ ಈಗ ನಾವು ಶ್ರೀರಾಮಚಂದ್ರನ ಭಕ್ತನಾದ ಆಂಜನೇಯ ಸ್ವಾಮಿ, ಎಲ್ಲಿ ರಾಮನು ಅಲ್ಲಿ ಹನುಮ, ಎಲ್ಲಿ ಹನುಮನು ಅಲ್ಲಿ ರಾಮ ಅನ್ನೋದ್ರೆ, ನಾವು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ದರ್ಶನಕ್ಕೆ ಹೋಗಬೇಕಾದ್ರೆ ಏನು ಪುಣ್ಯಪ್ರಾಪ್ತಿ ಆಗ್ತದೆ, ಅದಕ್ಕೂ ಅಧಿಕ ಪುಣ್ಯಪ್ರಾಪ್ತಿ ಪಡೆಯಲಿಕ್ಕೆ ನಮ್ಮ ಗಂಗಾವತಿಯ ಸಮೀಪ ಇರತಕ್ಕಂತಹ ಅಂಜನಾದ್ರಿ ಪರ್ವತದಲ್ಲಿ ಶ್ರೀರಾಮ ಭಕ್ತನಾದ ಆಂಜನೇಯ ಸ್ವಾಮಿ ಜನ್ಮಸ್ಥಳದಲ್ಲಿ ಆಂಜನೇಯನ ದರ್ಶನ ಮಾಡಿಕೊಂಡು ನಾವು ಅಯೋಧ್ಯೆಗೆ ಹೋಗಿ ರಾಮನ ದರ್ಶನ ಮಾಡೋದ್ರಿಂದ ಅಧಿಕ ಪ್ರಾಪ್ತಿ ಉಂಟಾಗ್ತದೆ ಅನ್ನೋದು ಸತ್ಯ ಸಂಗತಿಯಾಗಿರ್ತದೆ. ಇದಕ್ಕೆ ಇತ್ತೀಚೆಗೆ ಈ ದಿನ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಸಹಿತ ಬಂದು ಹೋಗಿದ್ದಾರೆ. ಈ ಹಿಂದೆ ಚಕ್ರವರ್ತಿ ಸೂಲಿಬೆ, ಆಮೇಲೆ ಬಹಳ ಗಣ್ಯರು ಸಹಿತ ಇಲ್ಲಿ ಬಂದು ದರ್ಶನ ಪಡ್ಕೊಂಡು ಹೋಗಿದ್ದಾರೆ. ಇದು ಆಮೇಲೆ ಇದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ನಾವು ಸರ್ವಸಾಧಾರಣವಾಗಿ ಮಂತ್ರಾಲಯಕ್ಕೆ ಹೋದಾಗ ಗುರು ರಾಘವೇಂದ್ರಗಳ ಸ್ವಾಮಿಯ ದರ್ಶನ ಮಾಡ್ತೀವಿ. ಆದರೆ ಅದಕ್ಕೂ ಪೂರ್ವದಲ್ಲಿ ನಾವು ಅಲ್ಲಿ ಗ್ರಾಮ ದೇವತೆಯಾದಂತಹ ದೇವಿಯನ್ನು ದರ್ಶನ ಮಾಡಿಕೊಂಡು ನಂತರ ನಾವು ರಾಯರ ದರ್ಶನ ಮಾಡ್ತೀವಿ, ಅದಕ್ಕೆ ಪುಣ್ಯ ಪ್ರಾಪ್ತಿಗಾಗಿ. ಅದೇ.